ನಮಸ್ಕಾರ ವೀಕ್ಷಕರೇ, PAKASTRA ಚಾನಲ್ಗೆ ಸ್ವಾಗತ. ಇವತ್ತು ಸೂಪರ್ ಆಗಿರುವಂಥ ಹೆಲ್ತ್ಫುಲ್ ಆಗಿರುವಂಥ ಒಂದು ಬಾಯ್ಲ್ಡ್ ರೈಸನ್ನು ಈಸಿಯಾಗಿ ಪಟ್ಟಂತ ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ. ನಿಮಗೆ ಕುಚ್ಚಲಕ್ಕಿ ಅನ್ನ ಊಟ ಮಾಡಬೇಕು ಅಂದ ತಕ್ಷಣಕ್ಕೆ ರೈಸನ್ನು ನೀವು ಮಾಡುವ ಸುಲಭ ವಿಧಾನವನ್ನು ನಾನು ತೋರಿಸ್ತಾ ಇರುವುದು. ಈ ಒಂದು ಕುಚ್ಚಲಕ್ಕಿ ಅನ್ನವನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದರಲ್ಲಿ ಫೈಬರ್ ಇರುತ್ತೆ, ಕ್ಯಾಲ್ಸಿಯಮ್ ಇರುತ್ತೆ. ಹಾಗಾಗಿ ನಾವು ಜ್ವರ ಬಂದಾಗ, ಬಾಯಿ ರುಚಿ ಕೆಟ್ಟಾಗಲೂ, ತುಂಬ ಸುಸ್ತು ಅನಿಸಿದಾಗ ಇದರ ಗಂಜಿ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ಸಾಕು, ಎನರ್ಜಿ ಬರುತ್ತೆ, ಸುಸ್ತು ಕಡಿಮೆ ಆಗುತ್ತೆ, ಜ್ವರನೂ ಕಡಿಮೆ ಆಗುತ್ತೆ. ಅಷ್ಟು ಪವರ್ಫುಲ್ ಆಗಿರುವಂಥ ಈ ಕುಚ್ಚಲಕ್ಕಿ ರೈಸನ್ನು ಸುಲಭದಲ್ಲಿ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡ್ಕೊಳ್ಳಿ. ಇಲ್ಲಿ ನಾನು 2 ಗ್ಲಾಸ್ ಆಗುವಷ್ಟು ಕುಚ್ಚಲಕ್ಕಿ ಅಕ್ಕಿಯನ್ನು ತೆಗೆದಿಟ್ಕೊಂಡಿದ್ದೆ. ನೀವು ಮಾಡುವ ಪ್ರಮಾಣವನ್ನು ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಮಾಡಿಕೊಳ್ಳಿ. ದೊಡ್ಡ ಕುಕ್ಕರಾದ್ರೂ ಇಷ್ಟೇ ನೀರನ್ನು ಹಾಕಿ ಇದೇ ಪ್ರಮಾಣದಲ್ಲಿ ಮಾಡೋದು, ಸಣ್ಣ ಕುಕ್ಕರಾದ್ರೂ ಹಾಗೆ ಮಾಡೋದು. ನಾನು 2 ಗ್ಲಾಸು ಈ ಕುಕ್ಕರಲ್ಲಿ ಮಾಡುವ, ಈ ಕುಕ್ಕರಿಗೆ ಎಷ್ಟು ಪ್ರಮಾಣ ಹಿಡಿಯುತ್ತೆ ಅಷ್ಟರಲ್ಲಿ ನಾನು ಅಕ್ಕಿಯನ್ನು ತಗೊಂಡಿದ್ದು. ನೀರು ಕೂಡ ಹಾಗೆ ಈ ಕುಕ್ಕರ್ ಹಿಡಿಯ ತನಕ ನೀರನ್ನು ಹಾಕಿದ್ದೆ. ಈಗ ನಾನು ನೀವು ಜಾಸ್ತಿ ಮಾಡುವರಿದ್ರೂ ಇಷ್ಟೇ ನೀರನ್ನು ಹಾಕ್ಕೊಳ್ಳಿ. ಅಂದರೆ ನಿಮ್ಮ ಕುಕ್ಕರಿನ ಪ್ರಮಾಣ ನೋಡ್ಕೊಳ್ಬೇಕು. ದೊಡ್ಡ ಕುಕ್ಕರಾದ್ರೂ ಇಷ್ಟೇ ನೀರನ್ನು ಹಾಕ್ಕೊಳ್ಳಿ, ಜಾಸ್ತಿ ಅಕ್ಕಿನೂ ಹಾಕ್ಕೊಳ್ಬೋದು. ಇಲ್ಲಿ ನಾನು ಸಣ್ಣ ಕುಕ್ಕರ್ ಆಗಿರೋದ್ರಿಂದ 2 ಗ್ಲಾಸು ಅಕ್ಕಿಯನ್ನು ತಗೊಂಡಿದ್ದೆ. ಹಿಡಿಯ ತನಕ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಕಡೆ ಅಕ್ಕಿಯನ್ನು ಕೂಡ ಚೆನ್ನಾಗಿ ನಾನು ವಾಶ್ ಮಾಡಿ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇದನ್ನ ಈಗ ಚೆನ್ನಾಗಿ ವಾಶ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಈ ಕಡೆ ಚೆನ್ನಾಗಿ ನೀರು ಕೂಡ ಕುದೀತಾ ಇದೆ ನೋಡಿ. ಈಗ ವಾಶ್ ಮಾಡಿ ಇಟ್ಕೊಂಡಂಥ ಅಕ್ಕಿಯನ್ನು ಇದಕ್ಕೆ ಹಾಕ್ಕೊಳ್ಳೋಣ. ತುಂಬ ಸುಲಭ, ನಾವು ಮಾಡಬೇಕಂದ ತಕ್ಷಣಕ್ಕೆ ಕುಚ್ಚಲಕ್ಕಿ ಅನ್ನವನ್ನು ಮಾಡ್ಕೊಳ್ಬೋದು. ಇಲ್ಲಿ ಸ್ವಲ್ಪ ನೀರು ಜಾಸ್ತಿ ಅನಿಸಿದೆ. ನೀರು ಜಾಸ್ತಿ ಆದರೆ ಈ ಮೊಳೆ ತನಕ ಇದ್ದರೆ ಸಾಕು, ಇದಕ್ಕಿಂತ ಮೇಲೆ ಬಂದರೆ ಸ್ವಲ್ಪ ನೀರು ತೆಗಿಬೇಕಾಗತ್ತೆ. ಇಲ್ಲಾಂದರೆ ಅದು ವಿಸಿಲ್ ಬರಬೇಕಿದ್ರೆ ಎಲ್ಲ ನೀರು ಒಕ್ಕಿ ಕೆಳಗೆ ಬಂದುಬಿಡುತ್ತೆ, ಎಲ್ಲ ಒಲೆ ಎಲ್ಲ ಆಗಿಬಿಡುತ್ತೆ. ಹಾಗಾಗಿ ನೀರನ್ನು ತೆಗೆದು ಒಂದು ವಿಸಿಲ್ ಮಾಡ್ಕೊಳ್ತೇನೆ. ಈಗ ನಾನು ಫಸ್ಟು ಒಂದು ವಿಸಿಲ್ ಮಾಡ್ಕೊಳ್ಳೋಣ. ತುಂಬ ಈಸಿಯಾಗಿ ಪಟ್ಟಂತ ರೆಡಿಯಾಗುತ್ತೆ ಈ ರೈಸು ಕೂಡ. ತುಂಬ ಟೈಮ್ ತಗೊಳ್ಳಲ್ಲ, ತುಂಬ ಗ್ಯಾಸ್ ಖಾಲಿ ಆಗಲ್ಲ, ಏನಿಲ್ಲ. ಈಗ ಒಂದು ವಿಸಿಲ್ ಆಗಿದೆ, ನಾನು ಸ್ಟೌವನ್ನು ಆಫ್ ಮಾಡ್ಕೊಂಡಿದ್ದೆ. ಈಗ ಕುಕ್ಕರು ತಣ್ಣಗಾದ ನಂತರ ನೋಡ್ಕೊಳ್ಳೋಣ ಅಕ್ಕಿ ಯಾವ ಥರ ಬೆಂದಿದೆ ಅಂತ ನೋಡ್ಕೊಳ್ಬೇಕು. ಅದು ಮತ್ತು ನೀರು ಕಡಿಮೆ ಅನಿಸಿದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ ನೋಡಿ. ಈಗ ತಣ್ಣಗಾದ ನಂತರ ಕಂಪ್ಲೀಟಾಗಿ ಒಂದು ವಿಸಿಲ್ ಮಾಡಿಕೊಂಡು ಕುಕ್ಕರ್ ಬಾಯನ್ನು ತೆಗೆದು ನೋಡಿದ್ದೆ. ಈಗ ನೀರು ಸ್ವಲ್ಪನೂ ಕಡಿಮೆ ಅನಿಸಿದೆ, ಅಕ್ಕಿನೂ ಕೂಡ 3/4% ಬೆಂದಿದೆ. ಹಾಗಾಗಿ ಇನ್ನೊಂದು ವಿಸಿಲ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ನೀರಿನ ಪ್ರಮಾಣ ಕಡಿಮೆ ಆಗಿದೆ. ಈ ಮೊಳೆಯ ತನಕನೇ ನೀರು ಹಾಕಿಬಿಟ್ಟು ಮತ್ತೆ ನಾನು ಒಂದು ವಿಸಿಲ್ ಮಾಡ್ಕೊಳ್ತೇನೆ. ನೀರು ಒಂದು ವೇಳೆ ಇತ್ತಂದರೆ ನೀವು ನೀರು ಹಾಕುವ ಅವಶ್ಯಕತೆ ಇರೋದಿಲ್ಲ. ನೀರು ಕಡಿಮೆ ಅನಿಸಿದ್ರಷ್ಟೇ ನೀರನ್ನು ಹಾಕ್ಕೊಳ್ಳಿ. ಮತ್ತೆ ನಾನು ಬಾಯನ್ನು ಕ್ಲೋಸ್ ಮಾಡಿಬಿಟ್ಟು ಕುಕ್ಕರ ಇದನ್ನು ಕ್ಲೋಸ್ ಮಾಡಿ ಮತ್ತೆ ಒಂದು ವಿಸಿಲ್ ಮಾಡ್ಕೊಳ್ತೇನೆ. ಈಗ ಈಗ ಇನ್ನೊಂದು ವಿಸಿಲ್ ಮಾಡ್ಕೊಳ್ತಾ ಇರೋದು ನೋಡಿ, ಇನ್ನೊಂದು ವಿಸಿಲ್ ಆಗಿದೆ. ಈಗ ಸ್ಟೌವನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಕಂಪ್ಲೀಟಾಗಿ ಕುಕ್ಕರು ತಣ್ಣಗಾದ ನಂತರ ಇದನ್ನು ನೀವು ಗಂಜಿ ಮಾಡ್ಕೊಳ್ಬೋದು ಅಥವಾ ಸೋಸ್ಕೊಂಡು ಸಾರು ಸಾಂಬಾರು ಏನಾದರೂ ಜೊತೆನೂ ಊಟ ಮಾಡ್ಬೋದು. ಈಗ ತಣ್ಣಗಾಗಿದೆ ಕುಕ್ಕರು, ನೀರು ಎಲ್ಲ ನೋಡಿ ಈ ಥರ ಆಗಿಬಿಟ್ಟು ಚೆನ್ನಾಗಿ ಬೆಂದು ನೀರು ಕಡಿಮೆ ಆಗಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಎರಡೇ ವಿಸಿಲಲ್ಲಿ ಬೆಂದಂಥ ಕುಚ್ಚಲಕ್ಕಿ ರೈಸು. ಇದನ್ನೀಗ ಸೋಸ್ಕೊಳ್ಳೋಣ. ನಾವು ಈ ರೀತಿ ಒಂದು ಪಾತ್ರೆ ತೊಗೊಂಡಿದ್ದೆ. ಈಗ ಇದನ್ನು ಹೇಗೆ ಸೋಸ್ಕೊಳ್ಳೋದಂತ ತೋರಿಸ್ತಾ ಇದ್ದೆ ನೋಡಿ. ಮೇಲ್ಗಡೆ ವಿಸಿಲನ್ನು ತಗೊಳ್ತಾ ಇದ್ದೆ ನಾನು. ಆ ನಂತರ ವಾಷರನ್ನು ತಗೊಳ್ಳೋಣ. ವಾಷರ್ ಮತ್ತು ವಿಸಿಲನ್ನು ತೆಗೆದುಬಿಟ್ಟು ಈಗ ಸೋಸ್ಕೊಳ್ಬೇಕು. ತುಂಬ ಸಿಂಪಲಾಗಿ ಪಟ್ಟಂತ ಮಾಡ್ಕೊಳ್ಳುವಂಥ ಒಂದು ರೈಸ್ ಇದು. ತುಂಬ ಕಷ್ಟನೂ ಇಲ್ಲ, ತುಂಬ ಗ್ಯಾಸು ಖರ್ಚಾಗಲ್ಲ, ಏನಿಲ್ಲ, ಬೇಗನೆ ಆಗೋಗುತ್ತೆ. ಆರೋಗ್ಯಕರವಾದಂಥ ಕುಚ್ಚಲಕ್ಕಿ ರೈಸು ರೆಡಿಯಾಗುತ್ತೆ. ಈ ರೀತಿ ವಾಷರ್ ಮತ್ತು ವಿಸಿಲನ್ನು ತೆಗೆದುಬಿಟ್ಟು ಈ ರೀತಿ ಒಂದು ಪಾತ್ರದಲ್ಲಿ ಅದನ್ನು ಉಲ್ಟ ಮಾಡಿಕೊಂಡು ಸೋಸ್ಕೊಳ್ಬೇಕಾಗತ್ತೆ. ಈ ರೀತಿ ಸೋಸ್ಕೊಂಡಾಗ ಕಂಪ್ಲೀಟಾಗಿ ನೀರು ಹೋಗುತ್ತೆ. ಒಂದು 5 ನಿಮಿಷ ಈ ರೀತಿ ಇಟ್ಕೊಂಡು ಆ ನಂತರ ನಾವು ಊಟ ಮಾಡ್ಕೊಳ್ಬೋದು. ಇದನ್ನ ತುಂಬ ಸಿಂಪಲಾಗಿ ಹಾಗೆ ಟೇಸ್ಟಿಯಾಗಿರುತ್ತೆ. ಬಾಯ್ಲ್ಡ್ ರೈಸು ಕೂಡ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ವೈಟ್ ರೈಸ್ ಮಾಡೋ ಬದಲಿಗೆ ಇದನ್ನು ಈಸಿಯಾಗಿ ಪಟ್ಟಂತ ಮಾಡ್ಕೊಳ್ಬೋದು. ನೋಡಿ ರೈಸು ಚೆನ್ನಾಗಾಗಿದೆ, ಸೂಪರಾಗಿದೆ. ನೀವು ಒಮ್ಮೆ ಈ ರೀತಿ ಪಟ್ಟಂತ ಬಾಯ್ಲ್ ರೈಸನ್ನು ಮಾಡ್ಕೊಳ್ಳಿ, ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ವಿಡಿಯೋನ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಗಂಜಿನೂ ಹಾಗೇ ಅದನ್ನು ಸೋಸದೇನೆ ಗಂಜಿ ರೂಪದಲ್ಲಿಯೂ ಊಟ ಮಾಡ್ಬೋದು. ಚಟ್ನಿ ಅಥವಾ ತುಪ್ಪದ ಜೊತೆ ಹಾಕ್ಕೊಂಡು ಊಟ ಮಾಡ್ಬೋದು. ಈ ರೀತಿ ರೈಸ್ ಇದ್ದರೆ ಸಾಂಬಾರು ಜೊತೆನೂ ಊಟ ಮಾಡ್ಬೋದು. ಎರಡು ವಿಧಾನದಲ್ಲಿಯೂ ಊಟ ಮಾಡ್ಬೋದು. ತುಂಬ ಸುಲಭದಲ್ಲಿ ಮಾಡಿ ತೋರಿಸಿದೆ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ. Thank you.